ಸಿದ್ದಗಂಗಾ ಮಠದ ಹಿರಿಯ ಯತಿಗಳಾದ ಶಿವಕುಮಾರ ಸ್ವಾಮೀಜಿಯವರ ಅಗಲಿಕೆಯಿಂದ ನಮಗೆಲ್ಲರಿಗೂ, ಎಲ್ಲ ಕನ್ನಡಿಗರಿಗೆ ಅತ್ಯಂತ ದುಃಖವಾಗಿದೆ. ಅವರು 110 ವರ್ಷ ಬದುಕಿದ್ದಾರೆ. ಅಷ್ಟು ವರ್ಷ ಅವರ ಸೇವೆ ದೊರಕಿದೆ. ಆದರೂ ಕನ್ನಡಿಗರಿಗೆ ತೃಪ್ತಿ ಇಲ್ಲ. ಇನ್ನೂ ಅವರು ನಮ್ಮ ಜೊತೆಗೆ ಇರಬೇಕು. ಇಷ್ಟು ಅವರ ಮೇಲೆ ಜನರಿಗೆ ಅಭಿಮಾನ, ಅಂತಹ ಸೇವೆಯನ್ನು ಅವರು ಮಾಡಿದ್ದಾರೆ. ಅವರ ಸೇವೆ ಅದ್ಭುತ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಸಲ್ಲಿಸಿದ ಸೇವೆ ಬಹಳ ಅದ್ಭುತ. ಎಲ್ಲ ಮಠಾಧೀಶರಿಗೂ ಅದು ಮಾದರಿಯಾಗಿತ್ತು. ಅಂತಹ ಸೇವೆಯನ್ನು ಲಕ್ಷಾಂತರ ಮಕ್ಕಳಿಗೆ ಅವರು ಒದಗಿಸಿಕೊಟ್ಟಿದ್ದಾರೆ. ಅವರು ದೊಡ್ಡ ಕರ್ಮಯೋಗಿಗಳು. ಅವರ ಜೀವನವೇ ಒಂದು ಪವಾಡ. 110 ವರ್ಷ ಅವರ ಒಳ್ಳೆಯ ಸಾಧನೆ ಮಾಡಿಕೊಂಡು, ಆಧ್ಯಾತ್ಮಿಕ ಸಾಧನೆ, ಸಾಮಾಜಿಕ ಸಾಧನೆ ಎರಡನ್ನೂ ಕೂಡ ಮಾಡಿಕೊಂಡು 110 ವರ್ಷ ಬದುಕಿದ್ದೇ ದೊಡ್ಡ ಪವಾಡ. ನಮಗೂ ಅವರಿಗೂ ನಿಕಟ ಸಂಬಂಧ ಬಹಳ ವರ್ಷಗಳಿದೆ. ಮೊದಲು ನಾನೇ ಅವರ ಸಾಧನೆಯನ್ನೆಲ್ಲ ಕೇಳಿ ಸಿದ್ದಗಂಗಾ ಮಠಕ್ಕೆ ಹೋಗಿ ಅಲ್ಲಿಯ ಚಟುವಟಿಕೆಗಳನ್ನು ನೋಡಿಕೊಂಡು ಅವರನ್ನು ಭೇಟಿಯಾಗಿದ್ದೆ. ಆಮೇಲೆ ನಂತರ ನಮ್ಮ ಮಠಕ್ಕೆ ನಮ್ಮ ಎರಡನೇ ಪರ್ಯಾಯದ ಅವಧಿಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಸಮ್ಮೇಳನ ಆಗುವಾಗ ಅವರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ಮೊದಲನೇ ಬಾರಿ ಒಬ್ಬ ಲಿಂಗಾಯತ ಮಠಾಧೀಶರು ಉಡುಪಿಯ ಕೃಷ್ಣ ಮಠಕ್ಕೆ ಆಗಮಿಸಿ, ಆಮೇಲೆ ಹಿಂದಿನ ಸುತ್ತೂರು ಸ್ವಾಮಿಗಳು ಉಡುಪಿಗೆ ನಮ್ಮ ಪರ್ಯಾಯದ ಅವಧಿಯಲ್ಲಿ ಬಂದಿದ್ದರು. ಹೀಗೆ ನಮಗೂ ಅವರಿಗೂ ಸಿದ್ದಗಂಗಾ ಮಠದಲ್ಲಿಯೂ ಭೇಟಿಯಾಗಿದೆ, ಉಡುಪಿಯಲ್ಲಿಯೂ ಬೇರೆ ಬೇರೆ ಕಡೆಗಳಲ್ಲಿ ಭೇಟಿಯಾಗಿದೆ. ಅದು ವಿಶೇಷವಾದ ನಿಕಟ ಸಂಪರ್ಕ ನಮಗಿತ್ತು. ನಮ್ಮ ಮೇಲೆ ವಿಶೇಷವಾದ ಪ್ರೀತಿ ಅಭಿಮಾನವೂ ಅವರಿಗಿತ್ತು. ಅದನ್ನೆಲ್ಲ ಈಗ ನಾವು ಸ್ಮರಿಸ್ತಾ ಇದ್ದೇವೆ. ಅವರ ಸೇವೆಯನ್ನು ಕೂಡ ನಾವು ಸ್ಮರಿಸ್ತಾ ಇದ್ದೇವೆ. ಅವರು ನಮ್ಮನ್ನು ಅಗಲಿದರು. ಅವರು ಮಾಡಿದ ಸೇವೆ ಅದರಿಂದ ಎಲ್ಲ ಮಠಾಧಿಪತಿಗಳು, ಎಲ್ಲ ಕನ್ನಡಿಗರು ಕೂಡ ಸ್ಫೂರ್ತಿಯನ್ನು ಪಡೆಯುತ್ತಾ ಇರಬೇಕು ಎಂಬುದನ್ನು ಹೇಳ್ತಾ ಅವರ ಬಗ್ಗೆ ನಮ್ಮ ಗೌರವವನ್ನು ವ್ಯಕ್ತ. ಸಿದ್ದಗಂಗಾ ಮಠದ ಹಿರಿಯ ಯತಿಗಳಾದ ಶಿವಕುಮಾರ ಸ್ವಾಮೀಜಿಯವರ ಅಗಲಿಕೆಯಿಂದ ನಮಗೆಲ್ಲರಿಗೂ, ಎಲ್ಲ ಕನ್ನಡಿಗರಿಗೆ ಅತ್ಯಂತ ದುಃಖವಾಗಿದೆ. ಅವರು 110 ವರ್ಷ ಬದುಕಿದ್ದಾರೆ. ಅಷ್ಟು ವರ್ಷ ಅವರ ಸೇವೆ ದೊರಕಿದೆ. ಆದರೂ ಕನ್ನಡಿಗರಿಗೆ ತೃಪ್ತಿ ಇಲ್ಲ. ಇನ್ನೂ ಅವರು ನಮ್ಮ ಜೊತೆಗೆ ಇರಬೇಕು. ಇಷ್ಟು ಅವರ ಮೇಲೆ ಜನರಿಗೆ ಅಭಿಮಾನ, ಅಂತಹ ಸೇವೆಯನ್ನು ಅವರು ಮಾಡಿದ್ದಾರೆ. ಅವರ ಸೇವೆ ಅದ್ಭುತ. ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಸಲ್ಲಿಸಿದ ಸೇವೆ ಬಹಳ ಅದ್ಭುತ. ಎಲ್ಲ ಮಠಾಧೀಶರಿಗೂ ಅದು ಮಾದರಿಯಾಗಿತ್ತು. ಅಂತಹ ಸೇವೆಯನ್ನು ಲಕ್ಷಾಂತರ ಮಕ್ಕಳಿಗೆ ಅವರು ಒದಗಿಸಿಕೊಟ್ಟಿದ್ದಾರೆ. ಅವರು ದೊಡ್ಡ ಕರ್ಮಯೋಗಿಗಳು. ಅವರ ಜೀವನವೇ ಒಂದು ಪವಾಡ. 110 ವರ್ಷ ಅವರ ಒಳ್ಳೆಯ ಸಾಧನೆ ಮಾಡಿಕೊಂಡು, ಆಧ್ಯಾತ್ಮಿಕ ಸಾಧನೆ, ಸಾಮಾಜಿಕ ಸಾಧನೆ ಎರಡನ್ನೂ ಕೂಡ ಮಾಡಿಕೊಂಡು 110 ವರ್ಷ ಬದುಕಿದ್ದೇ ದೊಡ್ಡ ಪವಾಡ. ನಮಗೂ ಅವರಿಗೂ ನಿಕಟ ಸಂಬಂಧ ಬಹಳ ವರ್ಷಗಳಿದೆ. ಮೊದಲು ನಾನೇ ಅವರ ಸಾಧನೆಯನ್ನೆಲ್ಲ ಕೇಳಿ ಸಿದ್ದಗಂಗಾ ಮಠಕ್ಕೆ ಹೋಗಿ ಅಲ್ಲಿಯ ಚಟುವಟಿಕೆಗಳನ್ನು ನೋಡಿಕೊಂಡು ಅವರನ್ನು ಭೇಟಿಯಾಗಿದ್ದೆ. ಆಮೇಲೆ ನಂತರ ನಮ್ಮ ಮಠಕ್ಕೆ ನಮ್ಮ ಎರಡನೇ ಪರ್ಯಾಯದ ಅವಧಿಯಲ್ಲಿ ವಿಶ್ವ ಹಿಂದೂ ಪರಿಷತ್ತಿನ ಸಮ್ಮೇಳನ ಆಗುವಾಗ ಅವರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಅದೇ ಮೊದಲನೇ ಬಾರಿ ಒಬ್ಬ ಲಿಂಗಾಯತ ಮಠಾಧೀಶರು ಉಡುಪಿಯ ಕೃಷ್ಣ ಮಠಕ್ಕೆ ಆಗಮಿಸಿ, ಆಮೇಲೆ ಹಿಂದಿನ ಸುತ್ತೂರು ಸ್ವಾಮಿಗಳು ಉಡುಪಿಗೆ ನಮ್ಮ ಪರ್ಯಾಯದ ಅವಧಿಯಲ್ಲಿ ಬಂದಿದ್ದರು. ಹೀಗೆ ನಮಗೂ ಅವರಿಗೂ ಸಿದ್ದಗಂಗಾ ಮಠದಲ್ಲಿಯೂ ಭೇಟಿಯಾಗಿದೆ, ಉಡುಪಿಯಲ್ಲಿಯೂ ಬೇರೆ ಬೇರೆ ಕಡೆಗಳಲ್ಲಿ ಭೇಟಿಯಾಗಿದೆ. ಅದು ವಿಶೇಷವಾದ ನಿಕಟ ಸಂಪರ್ಕ ನಮಗಿತ್ತು. ನಮ್ಮ ಮೇಲೆ ವಿಶೇಷವಾದ ಪ್ರೀತಿ ಅಭಿಮಾನವೂ ಅವರಿಗಿತ್ತು. ಅದನ್ನೆಲ್ಲ ಈಗ ನಾವು ಸ್ಮರಿಸ್ತಾ ಇದ್ದೇವೆ. ಅವರ ಸೇವೆಯನ್ನು ಕೂಡ ನಾವು ಸ್ಮರಿಸ್ತಾ ಇದ್ದೇವೆ. ಅವರು ನಮ್ಮನ್ನು ಅಗಲಿದರು. ಅವರು ಮಾಡಿದ ಸೇವೆ ಅದರಿಂದ ಎಲ್ಲ ಮಠಾಧಿಪತಿಗಳು, ಎಲ್ಲ ಕನ್ನಡಿಗರು ಕೂಡ ಸ್ಫೂರ್ತಿಯನ್ನು ಪಡೆಯುತ್ತಾ ಇರಬೇಕು ಎಂಬುದನ್ನು ಹೇಳ್ತಾ ಅವರ ಬಗ್ಗೆ ನಮ್ಮ ಗೌರವವನ್ನು ವ್ಯಕ್ತ.